ಏ ನಿಜ.
ಹೂವಿನ ಪಾದದಂತೆ ಯಾರು ಕಾಣದಂತೆ.
Hi Prasiddhi. Hi, welcome back to our YouTube channel. ಇವತ್ತಿನ ವ್ಲಾಗ್ನ ವಿಶೇಷ ಏನು ಗೊತ್ತಾ? ಇವತ್ತು ನಮ್ಮ ಮನೆ ನವರಾತ್ರಿ ಪೂಜೆ ಇದೆ. ಸೊ ಆ ಪೂಜೆದ್ದು ವ್ಲಾಗ್ ಎಲ್ಲ ಧನರಾಜ ವ್ಲಾಗ್ಸ್ ಅಲ್ಲಿ ಬರ್ಬೋದು ಬರುವ ವರ್ಷ.
ಬರುವ ವರ್ಷ ಅಲ್ಲ, ಈ ವರ್ಷ.
ಅದರ ಪೂರ್ವ ತಯಾರಿ ಹೇಗಿರ್ತದೆ ಅನ್ನೋದು ನನ್ನ ಚಾನಲಲ್ಲಿ ಬರುತ್ತೆ. ಸೊ ಅದಕ್ಕೆ ಈಗ ಗಂಟೆ ನಾಲ್ಕಾಗಿದೆ. ನಾಲ್ಕು ಗಂಟೆಗೆ ಈಗ ಸ್ನಾನ ಮಾಡಿ ನಾನು ಹೊರಟಿದ್ದೇನೆ.
ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಕಾಲ್, ಪುಟ್ಟ ಪುಟ್ಟ ಕಾಲ್, ಪುಟ್ಟ ಪುಟ್ಟ ಶೂ, ಪುಟ್ಟ ಪುಟ್ಟ ಗೆಜ್ಜೆ, ಪುಟ್ಟ ಪುಟ್ಟ ಬೆರಳು.
ನಾನು ನನ್ನ ಮಗಳನ್ನು ಸಿಂಗರ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಇವರ ಸಾಂಗ್ ಕೇಳಿ ನನ್ನ ಕನಸೆಲ್ಲ ನುಚ್ಚು ನೂರಾಯ್ತು.
ಆ, ಇದು ನಂಗೆ ಅವತ್ತಿದ್ದು.
ಹೂ ತರ್ಬೇಕು, ಕಾರ್ ತೊಳಿಬೇಕು, ಇವತ್ತು ಆಯುಧ ಪೂಜೆ ಎಲ್ಲ ಉಂಟು, ನೆನಪುಂಟ ನಿಮ್ಗೆ? ನಿಮ್ಮ ರಥವನ್ನು ಕ್ಲೀನ್ ಮಾಡುದಿಲ್ವಾ?
ರಥ ಸಾರಥಿ ನಾನಾದ್ರೆ ಆ ರಥದ್ದು ಕ್ಲೀನರ್ ಯಾರು? ನೀನ್ ತಾನೆ. ಅವಳಿಗೆ ಬೇಗ ಹಾಕು. ಇದು ಎಷ್ಟು ಉದ್ದದ್ದು ವಿಡಿಯೋ, ಬೇಗ ಹಾಕು. ಅವಳಿಗೆ ಖುಷಿ ಆಗುತ್ತೆ ನೋಡೋದು.
Hi friends, hi. ಬಿಸಿಲು ಹೊಡೆದು ನಾವು ಕಪ್ಪು ಕಪ್ಪು ಕಾಣ್ತೇವೆ. ನಾವು ಹೀಗೆ ಹೋಗೋಣ ಅಂತ ಹೀಗೆ ಬಿಳಿ ಬಿಳಿ ಕಾಣ್ತೇವೆ. ಹೀಗೆ ಹೋದ್ರೆ ನಾವು ಸ್ವಲ್ಪ ಕಪ್ಪು ಕಪ್ಪು ಕಾಣ್ತೇವೆ. ಅಮ್ಮ ಬಚಿತು. ಕೆಳಗ ಯಾರಿದ್ದಾರೆ?
ಯಾರಿ ಬಂದಾಗ ನಗುತ್ತಲ್ಲ ಪ್ರಸಿದ್ಧಿ. ಯಾರಿಲ್ಲ.
ಇಲ್ಲಿ ಪೂಜೆಗೆಲ್ಲ ರೆಡಿ ಆಗ್ತಾ ಉಂಟು. ತರಕಾರಿ ತರಕಾರಿ ಕಟ್ಟಿಂಗ್
ಯಾರದು?
ಲಾಗ್ ಮಾಡ್ತಾ.
ಯಾರದು ಒಂದದು? ಯಾರು ಕಲಿಸಿದ್ದು?
ಅದು ಹುಲಿ, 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 ಅದು ಹುಲಿ.
ನಾಲ್ಕು ಹೊರಗೆ.
ಇವತ್ತು ಆಯುಧ ಪೂಜೆಗೆ ರೆಡಿ ಆಗ್ತಾ ಉಂಟು ಎಲ್ಲ. ಓ, ಗಾನ ಸೈಕಲ್ ಅಲ್ಲಿ ತೊಳ್ತಾ ಇತ್ತಾ? ಪ್ರಸಿದ್ಧ ನಿನ್ನ ಸೈಕಲಿಗೆ ಯಾವಾಗ ಪೂಜೆ ಮಾಡುದು? ಎಷ್ಟು ಗಾಡಿ ಬರ್ಬೋದು ಅಂದಾಜು?
ಈಗ ಒಂದು ನಾಲ್ಕೈದು ಕಾರ್ ಇಲ್ಲೇ ಉಂಟು, ಮತ್ತೆ ಎಷ್ಟು ಬರ್ತದೆ ಗೊತ್ತಿಲ್ಲ.
ಆಯ್ತಾಯ್ತು ಆಯ್ತು ಆಯ್ತು.
ಬಿಡು ಬಿಡು ಬಿಡು.
ಅವಳು ನಿಲ್ಲು.
ನಿಮ್ಮದೆಂತ ಅಡಿಗೆ? ಒಳಗೊಂದು ಅಡಿಗೆ ಆಗ್ತುಂಟು, ಇಲ್ಲೊಂದು ಅಡಿಗೆ ಆಗ್ತುಂಟು. ಇದೆಂತವಾ ಪುಳಿ ಸಾರ?
ಅದು ಅದು ಹನಿ. ಹೂವಿನ ಪಾದದಂತೆ ಯಾರು ಕಾಣದಂತೆ ಆರ್ಯಸಾದಲ್ಲಿ ಆರ್ಯ ಪ್ರಾಣತೆ ಬಂದ ನೀನು ಬಂದ ನೀನು ಬಾಕಿ ನೀನು. ಹಾ.
ಪಶಿದಿ ಹೇಳು. ಹೇಗ ಪಶಿದಿ ಹೇಳು ಪಶಿದಿ. ಯಾರ ಮಗುಗೆ ಹುಷಾರಿಲ್ಲ?
ಎಂತ ಸಲ ಅವಳು ಹೇಳಿದ್ದು.
ಯಾರ ಮಗುಗೆ ಹುಷಾರಿಲ್ಲ? ನಿನ್ನ ಮಗು ಹುಷಾರಿಲ್ವಾ? ಎಂತಾಗಿದೆ?
ಐದು ಜ್ವರ ಅಂತೆ, ಜ್ವರ ಅಂತ ಅವಳಿಗೆ.
ಹ? ಜ್ವರವಾ ನಿನ್ನ ಮಗುಗೆ? ಎಲ್ಲಿದ್ದಾಳೆ? ಅದಕ್ಕೆ ಅಡಿಗೆ ಮಾಡುದು ಬೇಗ ಬೇಗ. ಇದೆಂತ ಪದಾರ್ಥ?
ಇದು ಹನಿ, ಇದು ಹನಿ ಬಿ ಜೇನುತುಪ್ಪ, ಇದು ಇದು ಪಲ್ಯ,
ಹ್ಮ್ ಎಂತ ಪಲ್ಯ?
ಸೌತೆ ಪಲ್ಯ, ಸೌತೆ ಪಲ್ಯ.
ಹ?
ಇದು ಮಗುಗೆ ರಸ,
ಓ, ಜ್ವರಕ್ಕೆ ರಸ ಕೊಡುದಾ?
ತುಳಸಿ ರಸ, ತುಳಸಿ ರಸ.
ಇಕ್ಕಲ್ಲ ಅವಳ ಮಗುಗೆ ಜ್ವರ ಅಂತ ಅದಕ್ಕೆ ತುಳಸಿ ರಸ ಕೊಟ್ಟು ತೆಗಿತಿದ್ದಾಳೆ.
ಯಾರ ಮಗು?
ಇವಳದೊಂದು ತೀರ್ಥ ಕೊಡುದು, ಇವಳದು ತೀರ್ಥ.
ಗಾನನಿಗೆ ಮಗು.
ಈ ಚೀಟಿ ಇಲ್ಲದಲ್ಲಿ.
ಬಾಯಿಗೆ ಹಾಕ್ಲಿಕ್ಕಿಲ್ಲ ಪ್ರಸಿದ್ಧಿ ಅದನ್ನು, ಅದರಲ್ಲಿ ಉಂಟಾ ನೀರು?
ಅದು ಅದೇ ಅದೇರ್ದೆ ನೀರು ಹಾಕಿದವರು.
ಶೀ, ಅದನ್ನು ಕುಡಿಬೇಡವಾ.
ಆ ಆಯ್ತಾಯ್ತು.
ಚೆಲ್ ಚೆಲ್ಲಿ ಚೆಲ್ಲಿ ಕೊಡು, ಚೆಲ್ಲಿ ಕೊಡು. ನೀವೆಲ್ಲ ಎಲ್ಲಿ ಹೋಗಿದ್ರೆ ಇಷ್ಟೊತ್ತು?
ನಾನು ಮನೆ ಕೆಲಸ ಎಲ್ಲ ಮಾಡಿ ಬಂದದ್ದು.
ನಿನ್ನ ಫ್ರೆಂಡ್ ಆಗ ಬಂದು ಕೂಗ್ತಿದ್ದಾಳೆ ಇಲ್ಲಿ.
ಅವಳು ಬರ್ಲಿಲ್ಲ, ನನ್ಗೆ ಕೆಲಸ ಇತ್ತು ರಾಶಿ ಮನೆಯಲ್ಲಿ.
ಇವಳು ಮಲಗುವವಳು ವರ್ಷನ ನೋಡಿ ಓಡಿ ಬಂದ್ಲು. ಇವಳಿಗೊಂದು ವರ್ಷನ ನೋಡುವಾಗ ಎಂತ ಆಗ್ತದೆ ಗೊತ್ತಾಗುದಿಲ್ಲ.
ನಾನು ಆಕ್ಚುಲಿ ಬೇಗ ಬರುವಂತಿದ್ದೆ, ನಿಮ್ಮ ಗಂಡ ನನ್ನನ್ನು ಕ್ಯಾಮರಾಕ್ಕೆ ಹಿಡಿಸಿದ್ದು.
ಓ, ಅಲ್ಲಿದ್ಯಾ? ಆ ಕಳ, ಇವರು ಬಿಗ್ ಬಾಸ್ ನವರು ಬಂದದ್ದು. ಈ ಬಿಗ್ ಬಾಸ್ ನವರು ಬಂದದ್ದು.
ಅವರದ್ದು ಚಿಕ್ಕ ಜಗ್ಗು ಚಿಕ್ಕ ಜಗ್ಗು ಚಿಕ್ಕ ಬರ್ಲಿಲ್ವಾ?
ಹ? ಓ ಇಲ್ಲ, ಪಿಂಕಿ ಬರ್ಲಿಲ್ವಾ?
ಅವರು
ಪಿಂಕಿ
ಏ ಅವರ ವೈಫ್ ವೈಫ್ ಬರ್ಲಿಲ್ಲವಾ?
ಚಾಕ್ಲೇಟ್ ಕೊಡ್ತೇನೆ, ಕಾರ್ ಕಾರ್ ತೊಳಿರಿ, ಕಾರ್ ತೊಳಿರಿ
ಎಂತ
ಮಕ್ಕಳೇ, ಕಾರ್ ತೊಳಿರಿ. ಒಂದು ಎಲ್ಲ ಒಂದು ಒಂದೊಂದು ಟೈರ್ ಒಬ್ಬೊಬ್ರು ತೊಳಿರಿ.
ಅವನು ಹೇಳುದು ಮಕ್ಕಳೇ ಬನ್ನಿ ಬನ್ನಿ ಎಲ್ಲರೂ ಕಾರ್ ತೊಳಿ ಚಾಕ್ಲೇಟ್ ಕೊಡ್ತಾನಂತೆ. ನಾವು ಈ ವ್ಲಾಗ್ ಅಲ್ಲಿ ಯಾರನ್ನು ಮಿಸ್ ಮಾಡ್ತೇವೆ ಅಂತ ಹೇಳಿದ್ರೆ ನನ್ನ ಪ್ರೀತಿಯ ಅಕ್ಕಳಾದ ದೇವಿಕಾ. I miss you.
Devika?
ಹೌದು, ದೇವಿಕಾ ಅಕ್ಕ.
ಇವಳೊಬ್ಬಳೆ ಹೇಳಿದ ಇಷ್ಟು ಲಾಗಲ್ಲಿ ದೇವಿಕನನ್ನು ಮಿಸ್ ಮಾಡ್ತೇನೆ ಅಂತ. ಈಗ ನೀವೆಂತಕ್ಕೆ ತೊಳೆಯುದ?
ಮಕ್ಕಳು ತೊಳಿ,
ಚಾಕ್ಲೇಟ್ ಕೊಡುದಿಲ್ಲವಾ?
ಕೊಡ್ತೇನೆ ಕೊಡ್ತೇನೆ. ಇನ್ಚಾರ್ಜ್ ನೀನು, ಚಂದ ತೊಳಿ ಆಯ್ತಾ?
ಅಕ್ಕಿ ವೇಸಕ್ ಮಂಗೆ ಅನ್ಪನಿ.
ನಿಮ್ಮನ್ನು ಮಂಗ ಮಾಡುದ ಅವರೆಲ್ಲ.
ನೀನು ಈಗ ಇದನ್ನ ಮ್ಯಾನೇಜ್ ಮಾಡಿದ್ರೆ ಮುಂದೆ ನೀನು ದೊಡ್ಡ ಮ್ಯಾನೇಜರ್ ಆಗ್ಬೋದು.
ಎಂತ ಆಗ್ಬೋದು?
ಮ್ಯಾನೇಜರ್.
ಲೈನಲ್ಲಿ ನಿಲ್ಲಿ ಒಮ್ಮೆ, ಲೈನಲ್ಲಿ ನಿಲ್ಲಿ.
ಲೈನಲ್ಲಿ ಅವರು ಊಟಕ್ಕೆ ಹೋಗಿ
ಏ ತೊಳಿಯ, ನಂಗೆ ಎಡಿಟ್ ಉಂಟಾ? ಎಡಿಟಿಂಗ್.
ಮಾತಾಡೋದಿಲ್ಲ, ಹೋಗೊಮ್ಮೆ.
ಏ ಸಂಸ್ಕೃತಿ, ಸಂಸ್ಕೃತಿ ಬಾ. ಈಗ ನಾನು ನಿನ್ನ ಮದ್ವೆ ಆಗ್ತಿದ್ದೆ, ಈಗ ಆಗುದಿಲ್ಲ, ಪ್ಲೀಸ್.
ಮಗುಂಟ ಕೈಯಲ್ಲಿ.
ಹೌದಾಯ್ತಾ? ಹೇಳೋದ್ ನೋಡಂತ ಇವರಿಗೆ ಯಾವ್ದ್ರಲ್ಲಿ ಹೊಡಿಬೇಕು?
ಅವಳ ಅದು ಅವಳಿಗೆ
ನನ್ನ ಮುಂದೆ ಯಾವ ತರ ಹೇಳಲಿಕ್ಕೆ ನಿಮ್ಗೆ ಎಷ್ಟು ಧೈರ್ಯ ನಿಮ್ಗೆ?
ಅಲ್ಲ, ಅವಳಿಗೆ ನಾನು ಇಷ್ಟ ಇತ್ತು.
ಏ ಧರ್ಮಕ್ಕೆ ಕೊಟ್ರೆ ಸಹ ಬೇಡ ಅಂತೆ ಅವಳಿಗೆ.
ಅವಳು ಹುಟ್ಟುವಾಗ
ಹೇ
ಬೇಕಾ ಧರ್ಮಕ್ಕೆ ಕೊಟ್ರೆ ಸಹ?
ಧರ್ಮಕ್ಕೆ ಬಾ, ನಾ ಬಿಸಾಕ್ತೇನೆ.
ತೊಟ್ಟೆ ಬಿಸಾಕ್ಲಿಕ್ಕೆ,
ಹೋದ ಹೋದ.
ತೊಟ್ಟೆ ಬಿಸಾಕ್ಲಿಕ್ಕೆ ನೋಡ್ಬೇಕು ಅವಳಿಗೆ ಸಹ ಬಿಡ್ಬೇಕು.
ಏ ಪಿಂಕಿ, ನಿಂಗೆ ಡೈರಿ ಮಿಲ್ಕ್ ಕೊಡ್ತಾರಂತೆ, ತೊಳಿತ್ಯಾ?
ಬೇಡ, ನನ್ನ ಅಪ್ಪ ಮತ್ತೆ ನನ್ನ ಹತ್ರ ತುಳಿಸುವರು.
ಏ ಇದೆಲ್ಲಿಂಟ ತೊಳೆಯುವಂಥದ್ದೆಲ್ಲ ಮಿಷಿನ್ ತೊಳೆಯುವಂಥದ್ದು ಎಲ್ಲಿಂಟ?
ಒನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಅಂತೆ. One sixty Dairy Milk
One sixty ಎಲ್ಲಿ ಉಂಟು?
ಇಲ್ವಾ?
ಕಾಲ ಬದಲಾಗಿದೆ. Two ten.
A few moments later.
ನಾನು ಮನೆಗೆ ಬಂದೆ. ಪ್ರಸಿದ್ಧಿ ಆಟಾಡಿ ಫುಲ್ ಸುಸ್ತಾಗಿದ್ದಾಳೆ. ಸೊ ಅವಳನ್ನ ಮಲಗಿಸಿ ನಾನು ಸಾರಿ ಉಟ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನು ಅವಳನ್ನು ಅಲ್ಲೇ ರೆಡಿ ಮಾಡ್ತೇನೆ. ಅವಳಿಗೆ ಡ್ರೆಸ್ ಎಲ್ಲ ಹಿಡ್ಕೊಂಡು ಹೋಗ್ಬೇಕು. ಪ್ರಸಿದ್ಧಿಗೆ, ಪ್ರಸಿದ್ಧಿ ಅಪ್ಪನಿಗೆ ಇಬ್ಬರಿಗೂ ಸಹ ಡ್ರೆಸ್ ಇಟ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ನನ್ನ ಮಗಳು ಎದ್ದಿದ್ದಾಳಂತೆ, ನನ್ನ ಮಗಳು ಎದ್ದಿದ್ದಾಳಂತೆ.
ಅಕ್ಕ, ಅಮ್ಮ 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 ಅಮ್ಮ, ಈಗ ಅಮ್ಮ ಇಟ್ಕೊಳ್ಳಿ,
ಹಾಯ್ ಚಿನ್ನ.
ಅಮ್ಮ ಇಟ್ಕೊಳ್ಳಿ, ನಂದು ಎಡಿಟಿಂಗ್ ಇನ್ನೂ ಹೋಗಿಲ್ಲ,
ಹೌದು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರಾ?
ಚೆನ್ನಾಗಿ ನೋಡ್ಕೊಂಡ.
ನೀನ್ ನೋಡ್ಕೊಂಡ್ಯಾ?
ನೋಡ್ಕೊಂಡೆ, ನಾನು ನೋಡ್ಕೊಂಡೆ.
ಬಾ ಬಾ ಬಾ.
ವಿಶು ಕಾರ್ ತೊಳಿ ಹೋಗು ಪ್ಲೀಸಾ. ಒಂದೊಂದು ಈಗ ನಾನು ಇದು ಎಡಿಟ್ ಮಾಡಿ ಮುಗಿಸಿ ಬರ್ತೇನೆ, please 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 please. ನಾನು ನಿಂಗೆ ಎಂತ ಬೇಕಾದ್ರೂ ಕೊಡ್ತೇನೆ, ಪ್ಲೀಸ್ ಒಂದು ಒಂದು ಹೆಲ್ಪ್ ಮಾಡು ಬಾ, ನಿಂಗೆ ಕಿಸ್ ಕೊಡು ಬಾ,
ಬೇಡ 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 ಬೇಡ.
ನೀವು ಕುಸ್ಕೊಟ್ರೆ ಅವ್ನು ತೊಳಿಲಿಕ್ಕೇನೆ ಇಲ್ಲ.
ಏನೋ ಮಾಡು.
ವಾವ್, ನಿನ್ನ ಹೇರ್ ಸ್ಟೈಲ್ ತೋರಿಸು. ವಾವ್ ವಾವ್ ವಾವ್, ನಿನ್ನ ಹೇರ್ ಸ್ಟೈಲ್ ತೋರಿಸು, hair style. Hi hi Prasiddhi. Hi hi ಮಾಡಿ. ಅಲಂಕಾರ ಆಗ್ತಾ ಉಂಟು, ದೇವರ ಅಲಂಕಾರ. ರಂಗೋಲಿ ಹಾಕೋರ ಮುಖ ತೋರಿಸಿ. ಪ್ರಸಿದ್ಧಿ, ಎಲ್ಲ ಕಡೆ ನೀನೇ ಬರ್ತೀಯಲ್ಲ ಪ್ರಸಿದ್ಧಿ.
ಅಕ್ಕ
ಎಷ್ಟು ಗಾಡಿ ರೆಡಿ ಆಗಿದೆ ಆಯುಧ ಪೂಜೆಗೆ. ಹಾಯ್ ಮಾಡು, ಹಾಯ್ ಹಾಯ್.
ಏ ಪೊರ್ನಿಜ ಅಡಿಕೆ ಮೇಲೆ ಉಡ್ಡು.
ಒಬ್ಬಳಿಗೆ ದೊಡ್ಡಪ್ಪ ಇದ್ರೆ ಅಮ್ಮ ಸಹ ಬೇಡ, ಅಪ್ಪ ಸಹ ಬೇಡ.
ಪೆಂಡು.
ಬಾ ನನ್ನ ಹತ್ರ ಬಾ, ನನ್ನ ಹತ್ರ ಬಾ. ಮಾಡುದ್ ನೋಡಿ ಅವಳು. ಅಮ್ಮ ಬೇಡ ನಿಂಗೆ, ಆಗದಿಂದ ಅಮ್ಮನ ಸರಗಳನ್ನ ಹೇಳ್ತಿದ್ದಿ.
ದೂರ
ದೊಡ್ಡಪ್ಪ ಬಂದ್ರೆ ದೊಡ್ಡಪ್ಪವೇ.
ಅಲ್ಲಿಯಾ? ಅಲ್ಲಿ ಆಟ.
ಓಯ್, ಬಾ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಬಾ ಬಾ. ಇವ್ವು. Next next promotion. ಈಗ ಸೀನಿಯರ್ ವ್ಲಾಗರ್ ವ್ಲಾಗರ್ ಈಗ ಚಾಲ್ತಿಗೆ ಬಂದಿದ್ದಾರೆ. ಹಾಗಾಗಿ ನನ್ನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇವಳಿಗಿಂತ ಬೇಗ ನಮ್ದು ಎಪಿಸೋಡ್ ಲಾಗ್ ಅಲ್ಲಿ ಬರುತ್ತೆ.
ನನ್ನ ವ್ಲಾಗ್ ನಾಳೆ ನಾಳೆದಲ್ಲಿ ಬರ್ಬೋದು. ಇವರ ವ್ಲಾಗ್ ಬರುವ ವರ್ಷ ನೋಡಿ ನವರಾತ್ರಿ ಟೈಮಲ್ಲಿ.
ಇವಳಿಗಿಂತ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು dhanrajachar ಇಲ್ಲಿ dhanrajachar vlogs channel ನ ವಿಸಿಟ್ ಮಾಡಿ, ಯಾಕಂದ್ರೆ ಈ ವಿಡಿಯೋ ಬರೋದಕ್ಕಿಂತ ಮುಂಚೆ ನಮ್ಮ ವಿಡಿಯೋ ಬಂದಿರುತ್ತೆ.
ಫಸ್ಟ್ ಮಗಳ birthday video ಹಾಕಿ. ಅಲ್ಲಿ ವ್ಲಾಗ್ ಇರುದೇ ಇಲ್ಲ. ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ.
ನವರಾತ್ರಿ ವಿಶೇಷ.
ಕಂಟಿನ್ಯೂಷನ್ ನ ನೆಕ್ಸ್ಟ್ ಇಯರ್ ಇವರ ಚಾನಲ್ ಅಲ್ಲಿ ನೋಡ್ಬೋದು ನೀವು.
ನೆಕ್ಸ್ಟ್ ಇಯರ್ ನವರಾತ್ರಿ ವಿಶೇಷ ಅಂತ ಒಂದು ತಮ್ನೈಲ್ ಹಾಕೊಂಡು, ಫ್ಯಾಮಿಲಿ ಜೊತೆ ನವರಾತ್ರಿ ಅಂತ ಒಂದು ತಮ್ನೈಲ್ ಹಾಕೊಂಡು ವಿಡಿಯೋ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ.
ಹಾ. ಇವರಿಬ್ಬರು ಎಂತ ಮಾಡ್ದಂತ ಬಂದು ಬಂದು ನೋಡ್ತಿದ್ದಾರೆ. ಓಕೆ, ಇದಾಗಿತ್ತು ಇವತ್ತಿನ ನನ್ನ ಈ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.
ಯಾರೆಲ್ಲ
ನೆಕ್ಸ್ಟ್ ಕಂಟಿನ್ಯೂಷನ್ ನ ಇವರ ಚಾನಲ್ ಅಲ್ಲಿ ಹೋಗಿ ನೋಡಿ.
ಕಣ್- ಹ್ಮ್
ನೆಕ್ಸ್ಟ್ ಇಯರ್ ಅದು ಕನ್ಫರ್ಮ್.
ಹ್ಮ್ ಆಡ್ತು ಆಡ್ತು.
ಒಳ್ಳೊಳ್ಳೆ ಇದು ಆಯುಧ ಪೂಜೆದೆಲ್ಲ ಇತ್ತು, ಅದೆಲ್ಲ ಸೂಪರ್ ಇರ್ತದೆ ವ್ಲಾಗ್ ವಿಡಿಯೋಸ್. ಚಂದ, ತುಂಬಾ ಜನ, ತುಂಬಾ ವೆಹಿಕಲ್ಸ್, ಆಯುಧ ಪೂಜೆ ಯಾವ ತರ ಆಗುತ್ತೆ ಅಂತ ನಂಗಂತೂ ತುಂಬಾ ಕ್ಯೂರಿಯಾಸಿಟಿ ಉಂಟು ಇವತ್ತು ಈ ಸಲ ಹೇಗಾಗ್ತದೆ ಅಂತ.
ಅದು ನಮ್ಮ ಚಾನಲ್ ಅಲ್ಲಿ ಬರುತ್ತೆ ನೋಡಿ.
ಸೊ ಹ್ಮ್ ಅದೊಂದು ಬೇಜಾರು ಮಾರೆ, ಅದ ನೆಕ್ಸ್ಟ್ ಇಯರ್ ತನಕ ವೇಟ್ ಮಾಡ್ಬೇಕಲ್ಲ ಅಂತೇಳಿ.
ಇಲ್ಲ ಇಲ್ಲ, ಈಗ ಈ ವಿಡಿಯೋ ನೋಡ್ತಿರೋರು ಆ ಚಾನಲ್ ಅಲ್ಲಿ ಬಂದು ನೋಡಿ, ಅದಿರುತ್ತೆ.
Okay, thank you for watching, bye, happy Dasara.
Love you all, thank you, take care.